ಏನ್ ಅಪ್ಡೇಟ್ ಸರ್? ಅದು ಯಾವಾಗ ಮುಗೀತದೆ ಸರ್? ಬಿಜೆಪಿ ಅವರು ನಿಮ್ನ ಹೇಳ್ತಿದ್ದಾರೆ, ಫೋಟೋ ಶೂಟ್ ಮಾಡಕ್ ಹೋಗಿದ್ರು ಅಂತ ಹೇಳಿದ್ರು.
ಬಿಜೆಪಿ ಇರೋದೇ ಟೀಕೆ ಮಾಡಕ್ಕೆ. ಬಿಜೆಪಿ ಅವರಿಗೆ ಬೇರೆ ಏನ್ ಕೆಲಸ ಇದೆ? ಹಂಗಾರೆ ಹಿಂದೆ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು. ಬೊಮ್ಮಾಯಿ, ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು. ಅವರು ಫೋಟೋ ಶೂಟ್ ಹೋಗ್ತಾ ಇದ್ರ? ಇವರು ಗಾಡಿಲಿ ಕೂತ್ಕೊಂಡು ಹೋಗ್ತಾ ಇದ್ರಲ್ಲ ಅಶೋಕ್ ಅವರೆಲ್ಲ. ನಮ್ ಡ್ಯೂಟಿ ನಾವು ಮಾಡ್ತಾ ಇದೀವಿ. ನಾವು ಕ್ವಾಲಿಟಿ ಚೆನ್ನಾಗಿದ್ಯಾ, ಮೂವತ್ತು ವರ್ಷಕ್ಕಿದ್ಯಾ, ಇದು ಬಹಳ ದೊಡ್ಡ ಪ್ರಾಜೆಕ್ಟ್. ಈಗ ನೂರ ಐವತ್ತು ಕಿಲೋಮೀಟರ್ ತಗೊಂಡಿದೀವಿ. ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಮಿಕ್ಕಿದ್ದು ಇನ್ ಮುಂದಕ್ಕೂ ಕೂಡ ದೊಡ್ಡದಾಗಿ ತಗೊಳ್ಬೇಕು ಅಂತಿದ್ದೀವಿ. ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ, ಏನು ಎತ್ತ, ನಮ್ಮ ಎಂ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ, ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ. ಇನ್ನ ಈಗ ಹೊಸದಾಗೆ ಕೆಲವು ವರ್ಕ್ ಆರ್ಡರ್ಸ್ ಇಶ್ಯೂ ಆಗಿಲ್ಲ, ನಾನು ವೇಟ್ ಮಾಡ್ತಾ ಇದ್ದೀನಿ. ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು ಆರ್ನೂರು ಏಳ್ನೂರು ಕೋಟಿ ರೂಪಾಯಿದು ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ಗೆ ಮಾಡ್ತಾ ಇದೀವಿ. ಟೈಮ್ ಲೈನ್ ಅಲ್ಲಿ ಕೆಲಸ ಆಗಬೇಕು ಅಂತ ತೀರ್ಮಾನ ಮಾಡಿದೀವಿ.
ಸರ್, ಇದು ಕೆ ರೈಡ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು. ಕೆಲವೊಂದು ಪ್ರಾಜೆಕ್ಟ್ಗಳು ಸರಿಯಾಗಿ ಆಗ್ತಾ ಇಲ್ಲ, ಟೆಕ್ನೋಕ್ರಾಟ್ಸ್ ಬೇಕು, ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು, ಟೆಂಡರ್ ಫೇಲ್ ಆಗ್ತಾ ಇದೆ, ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ್ರು ಸರ್.
ನೋಡೋಣ, ಅವ್ರು ಏನ್ ಹೇಳಿದಾರೆ ಇನ್ನ ನಮ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ನೋಡೋಣ ಅದೇನ್ ಹೇಳ್ತಾರೆ. ಏನಾದ್ರು ಒಳ್ಳೆ ಸಲಹೆ ಇದ್ರೆ ನೋಡೋಣ. ಬಟ್ ರಾಜಕಾರಣ ಇದ್ರೆ ಅದಕ್ಕೆಲ್ಲ ನಾವು ನಿಲ್ಲಲ್ಲ.
ಬಂದಿಲ್ಲ ಸರ್. ಗೃಹಲಕ್ಷ್ಮಿನೂ ಸ್ವಲ್ಪ ಇದಾಗಿದೆ.
ಆಗ್ತೀವಿ. ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ, ಅನ್ನಭಾಗ್ಯದ್ದು ಬರ್ತದೆ. ಖಂಡಿತ ನಾವೇನ್ ಮಾತು ಕೊಟ್ಟಿದ್ವಿ, ಮಾತಂತೆ ನಿಲ್ತೀವಿ.
ಸರ್, ರಾಜಣ್ಣ ಎಐಸಿಸಿ ನಾಯಕರ ಹೆಸರನ್ನ ನೀವು ದುರುಪಯೋಗ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ ಸರ್.
ಸರ್, ಇದು ಸರ್ ಮಾಡ್ಕೋತೇನೆ. ರಾಜನ್ ಅವ್ರು ಹೇಳಿದ್ದಾರೆ ಸರ್. ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು, ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು, ಎಐಸಿಸಿ ಹೆಸರನ್ನು ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ.
ಈಗ ಚರ್ಚೆ ಬೇಡ. ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ.
Sir,
ಕೇರಳದ ನಮ್ಮ ಪಕ್ಕ ಪಾರ್ಟಿ ಪ್ರೋಗ್ರಾಮ್ ಇದೆ. ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ರಾಜಸ್ಥಾನದಲ್ಲಿದೆ. ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ನಾನು ನಮ್ಮೆಲ್ಲ ಆಫೀಸರ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಟೂ ಡೇಸ್ ಅಲ್ಲೆಲ್ಲ ಭಾಷಣ ಮಾಡಿ ಬಂದು ಮಾತಾಡ್ತೀನಿ.
ಡಿಸಿಪ್ಲಿನ್ ಸರ್.
thank you.